ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆ ಮಾತೆರೆಲ್ಲ ಮೋಕೆಡ್ ಎತ್ಕೊಂಡೊಂದುಲ್ಲೆ.
ಇನಿ ನಮ್ಮ ಉಡುಪಿದ ಒಂಜಿ ತಿಂಡಿ ಮಂಕ್ರುಂಡೆ ಅತ್ತಂಡ ಮಾಣಿಕ್ಯದ ಉಂಡೆ ಪನುಲಿ ಮಲ್ತೊಂದುಲ್ಲ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತುಲೆ. ಎನ್ನ ಅಪ್ಪೆ ಎಲ್ಲ Udupi, ಅಂಚ ಯಾನ್ ಎಲ್ಯಪ್ಪನಗ ಅಲ್ಪ ಇಲ್ಲಲ್ ಜಾಸ್ತಿ ಒಂದು ಮಲ್ತೊಂದಿತ್ತೆರ್ ತಿಂಡಿ. ಬೊಕ ಎನ್ನ ಫೇವ್ರೆಟ್ ಈ ತಿಂಡಿ. ಎಂಚ ಮಲ್ಪುನೊಂದು ತೂಕ. ಐಕ್ ಮುಲ್ಪ ಯಾನ್ ಅರಿನ್ ಬೊದುಲ್ಪದಿತ್ತೆ. ಒಂಜಿ ನಾಲೆರ್ದ್ ಆಜಿ ಗಂಟೆ ಈ ಅರಿ ಬೊದುಲೊಡು. ಉಂದೆನ್ ತುಲೆ ಲುಂಬುದು ರೆಡಿ ಮಲ್ತಿವೊಂಡೆ. ಐಕ್ ಮುಲ್ಪ ಯಾನ್ ತಾರೈ ತುಲೆ ಒಂಜಿ ಎಲ್ಯ ಗಡಿ ತಾರೈ ಒಂಜಿ ಚಮಚದಾತ್, ಒಂಜಿ ಎಲ್ಯ ಚಮಚಂಡ ಒಂಜಿ ಚಮಚ, ಮಲ್ಲ ಚಮಚಂಡ ಅರ್ಧ ಚಮಚ ಜೀರಿಗೆ ಬೊಕ ಬೆಲ್ಲ ಒಂತೆ ಗುದ್ದುದು ದೀವೊಂದೆ. ಉಂದೆನಿತ್ತೆ ನಮ್ಮ ಮೂಜವೆನ್ಲ ಒಂತೆಂತೆನೆ ಮಿಕ್ಸಿ ಜಾರಿಗೆ ಪಾಡ್ದು ಸಣ್ಣ ಕಡೆವೊಡು. ತುಲೆ ಒಂತೆ ಒಂತೆ ಅರಿ ತಾರೈ ಅವೆನ್ ಪೂರ ಪಾಡ್ದು ಸಣ್ಣ ಕಡೆವೊಡು. ಈ ಪುಂಡಿ ಉಂಡತೆ ಮಸ್ತ್ ಶೋಕ ಆಪುಂಡು. ಆ ಜೀರಿಗೆದ ಒಂಜಿ ಕಮ್ಮೆನ ಮಸ್ತ್ ಎಡ್ಡೆ ಬರ್ಪುಂಡು ತಿನ್ನಗ. ಮುಲ್ಪ ಯಾನ್ ಚೂರು ಉಪ್ಪುಲ ಪಾಡುಂಡೆ. ಉಂದೆನ್ ಸಣ್ಣ ಕಡೆವೊಡು ನೀರು ಪಾಡ್ದು. ಐಕ್ ಯಾನ್ ತುಲೆ ಒಂಜಿ ಬಾಣಲೆ ದೆತ್ತೊಂದೆ. ಐಕ್ ಒಂತೆ ತಾರದೆಣ್ಣೆ ಪಾಡೊಂದುಲ್ಲೆ, ಒಂಜಿ ಒಂಜರೆ ಚಮಚದಾತ್ ಯಾವುಂಡು. ಉಂದೆತೆ ಬಾಣಲೆಗ್ ನಮ್ಮ ಕಡೆ ದೀತಿನ ಬಂದನ್ ಪಾಡೊನ್ಗ. ತುಲೆ ಒರತ ಕಡೆದು ಪತತ್ತೆ. ಅಂಚನೆ ನನ ಒರಿದಿನಲ ಪೂರ ಅರಿನ್ ಕಡೆದ ನೆಕ್ ಪಾಡೊನೊಡು. ಇತ್ತೆ ತುಲೆ ಬೆಲ್ಲ, ಮುಲ್ಪ ಬೆಲ್ಲನ್ಲ ಯಾನ್ ಅವೇ ಮಿಕ್ಸಿ ಜಾರಿಗೆ ಪಾಡ್ದು ಚೂರು ನೀರು ಪಾಡ್ದು ಕಡೆಯೊಂಬೆ. ದಾಯೆ ಪಂಡ ನೆಟ್ ಬೆಲ್ಲಡ್ದಲ ಕಸ ಇತ್ತಂಡ ಅರ್ತೊನೆಲ್ಲಿ ಪಂದ್. ಉಂದೆನಿತ್ತೆ ಅರ್ಪುಗ ನೆಕ್ಕೆ ಇಂಚ ಅರ್ತೊನೊಡು. ಚೀಪೆ ನಿಕ್ಲ ಅನುಸಾರ ನಿಕ್ಲು ಪಾಡೊನ್ಲೆ. ಈತೆ ನಮ್ಮ ತುಲೆ ಆ ಬಂದಲ್ಲ ದೊಟ್ಟುಗು ಆ ಬೆಲ್ಲನ ಬೆರದು ಉಂದೆನ್ ಬಂದ ಮಾಜವೊಡು ಗ್ಯಾಸ್ ದೀದ್ ತುಲೆ. ಈತೆ ಹಿಟ್ಟನ್ನು ಯಾನ್ ಮುಲ್ಪ ಗ್ಯಾಸ್ಡ್ ಮಾಜವೊಂದುಲ್ಲೆ. ನಮಕ್ ಪುಂಡಿ ಕಟ್ಟರೆ ಬರೊಡು, ಅಂಚಾದ್ ಉಂದೆನ್ ಗಟ್ಟಿಯಾದ್ ಮಾಜವೊಡು ಹಿಟ್ಟನ್ನು. ನಿಕ್ಲೆಗ್ ಎನ್ನ ವಿಡಿಯೋ ಮಾತ ಇಷ್ಟ ಆವೊಂದುಂಡುಡ ಲೈಕ್ ಮಲ್ಪಲೆ, ಅಂಚನೆ ಕಮೆಂಟ್ ಮಲ್ತ್ ನಿಗ್ಲ ಅಭಿಪ್ರಾಯನ ಪನ್ಲೆ. ನಮ್ಮ ಉಡುಪಿದಾಗ್ಲೆಗಾಂಡ ಈ ತಿಂಡಿ ಗೊತ್ತೇ ಇಪ್ಪುಂಡು, ನಿಕ್ಲು ಉಡುಪಿದಾಗುಲಾ ಪಂದ್ ಎಂಕ್ ಕಮೆಂಟ್ ಮಲ್ಪಲೆ. ಇತ್ತೆ ತುಲೆ ಹಿಟ್ಟು ಗಟ್ಟಿಯ ಒಂದು ಬತ್ತಣ ನಮ್ಮ ಬಂದ. ಒಂದೆ ನನ್ನಲ ಒಂತೆ ಪೊರ್ತು ನಮ್ಮ ಮಾಜವೊಡು, ನಮಕೊಂದು ಕರೆಕ್ಟ್ ಅದು ಪುಂಡಿ ಕಟ್ಟಿಯರೆ ಬರೊಡು. ತುಲೆ ಇಂಚ ಕಾಂಡೆಗೊಂಜಿ ತಿಂಡಿ ಪನ್ನು ಎಡ್ಡೆ ತಿಂಡಿಂದೆ ಪನ್ನುಲಿ. ನಿಗ್ಲೆ ಚೀಪೆ ಜಾಸ್ತಿ ಬೊಡ್ಚಿಂದಾಂಡ ಒಂತೆ ಚೀಪೆನ ಕಮ್ಮಿ ಮಲ್ತೊನುಲಿ. ಇತ್ತೆ ಒಂದು ಆಂಡ್ ಗ್ಯಾಸ್ ಬಂದ್ ಮಲ್ಪುಗ. ಒಂದು ಚಪ್ಪೆ ಅವರೆ ಬುಡ್ಕ. ಒಂತೆ ಪೊರ್ತು ಚಪ್ಪೆ ಹಾಕಿನ ನಮ್ಮ ಪುಂಡಿ ಮಲ್ಪುಗ. ಇತ್ತೆ ತುಲೆ ಒಂದು ಚಪ್ಪೆ ಆಂಡ್. ಈತ ನಮ್ಮ ಒಂಜಿ ಕೈಕ್ ಚೂರು ಎಣ್ಣೆ ಪೂಜೊನೊಡು. ಮುಲ್ಪ ತಾರದೆಣ್ಣೆ ಪೂಜೊಂಡೆ ಕೈಕ್. ನಮ ಇತ್ತೆ ಒಂದೇನು ಎಲ್ಲೆಲ್ಲೆ ಸೈಜ್ ಪುಂಡಿ ಮಲ್ಪೊಡು. ಮಸ್ತ್ ಮಲ್ಲ ಸೈಜ್ ಬೊಡ್ಚಿ, ಮೀಡಿಯಂ ಸೈಜ್. ತುಲೆ ಇಂಚ ಪುಂಡಿ ಮಲ್ತದ ತೊಂದೊರ್ದರಟ್ ದೀಕ. ಒಂದು ಬೆಯ್ಯರೆಗ್ಲ ಮಸ್ತ್ ಜಾಸ್ತಿ ಟೈಮ್ ದೆತೊಮುಜಿ, ಒಂಜಿ ಇರುವ ನಿಮಿಷಡು ಬೇಯ್ಪುಂಡು. ದಾಯೆ ಪಂಡ ಸುರುಕೆ ನಮ್ಮ ಬಂದ ಮಾಜದ ಅಂಚಾದ್. ಇಂಚನೆ ತುಲೆ ಪೂರ ಪುಂಡಿಲ ನಮ್ಮ ಮಲ್ತದ ತೊಂದೊರ್ದರಕ್ ಪಾಡ್ಗ.
ನೆಕ್ಕದಲ ಕಜಿಪು ಬೊಡ್ಚಿ, ಚಟ್ನಿ ಬೊಡ್ಚಿ, ಅಂಚನೆ ತಿನ್ನೊಲಿ. ದಾಯೆ ಪಂಡ ಚೀಪೆ ಪಾಡ್ದ ಬೊಕ್ಕ ತಾರೈ ಪಾಡ್ದ ಅಂಚನೆ ಜೀರಿಗೆಲ ಪಾಡ್ದ. ಇತ್ತೆ ಮುಲ್ಪ ಯಾನ್ ಪುಂಡಿ ಮಲ್ಪನೆ ಆಯ್ತಾ ಜೀರಿಗೆದ ಒಂಜಿ ಕಮ್ಮೆನ ಬರೊಂದುಂಡು. ಅವು ತಿನ್ನಗಲ ಎಡ್ಡೆ ಒಂಜಿ ಬಾಯಿಗ್ ಫ್ಲೇವರ್ ಕೊರ್ಪುಂಡು. ನಿಕ್ಲೆ ವಿಡಿಯೋ ಇಷ್ಟ ಆವೊಂದುಂಡುಡ ಖಂಡಿತ ಶೇರ್ ಮಲ್ಪರೆ ಒಂಜಿ ಮರಪೊಡ್ಚಿ. ಇಂಚ ತುಲೆ ಪುಂಡಿ ಮಲ್ತದು ಒಂದೇನು ನಮ್ಮ ಮುಚ್ಚಲ ಮುಚ್ಚಿದು ಒಂಜಿ ಇರುವ ನಿಮಿಷ ಬೇಯ್ಪಾವುಗ, ಜಾಸ್ತಿ ಬೊಡ್ಚಿ, ಇರುವ ನಿಮಿಷ ಯಾವುಂಡು. ಒಂದು ಸಾಫ್ಟ್ ಸಾಫ್ಟ್ ಅದು ಮಂಕ್ರುಂಡೆ ಇತ್ತೆ ರೆಡಿ ಆತನ ತುಕ ತುಲೆ. ವಾವ್, ಎಡ್ಡೆ ಕಮ್ಮೆನೆಲ್ಲ ಬರೋದುಂಡು. ಗ್ಯಾಸ್ ಬಂದ್ ಮಲ್ತೆ ಒಂದು ಅರಪ್ಪರೆ ಬುಡ್ಕ ಒಂದು ಕಂಪ್ಲೀಟ್ ಅದು ಚಪ್ಪೆ ಆವಡು. ತೂವೊಂದಿಪ್ಪರ್ ಇತ್ತೆ ಶೋಕಾದ್ ಬೈದಂಡು ಪಂದು. ಇತ್ತೆ ಒಂದು ಚಪ್ಪೆ ಲ್ಯಾಂಡ್ ನಮ್ಮ ಒಂಜಿ ಪ್ಲೇಟ್ಗ್ ದೆಪ್ಪುಗ ತುಲೆ. ರುಚಿ ರುಚಿ ಆಯಿನ ಮಂಕ್ರುಂಡೆ ನಮ್ಮ Udupi ದ ಸ್ಪೆಷಲ್ ಆಯಿನ ಒಂಜಿ ತಿಂಡಿ ಮಂಕ್ರುಂಡೆ ಅತನ ಮಾಣಿಕ್ಯದ ಉಂಡೆ ಅಂದ್ ಪನ್ಪೆರ್. ಏತ್ ಶೋಕಾದ್ ಬೈದನ್ ತುಲೆ, ಕಲರ್ ತುಲೆ ಅವು ಒಂಜಿ. ಬೊಕ್ಕ ಇತ್ತೆ ಮೇಲ್ಗ್ ಚೂರು ಬೋಡಾಂಡ ನಿಕುಲು ನೆಯ್ ಪಾಡ್ದಲ ತಿನೊಲಿ. ದಾಯೆ ಪಂಡ ನಿಕ್ ಚಟ್ನಿ ಸಾಂಬಾರ್ದ ಅಗತ್ಯ ಇಜ್ಜಿ. ಒಂದು ಚೀಪೆಲ ಉಂಡು ಅಂಚಾದ್ ಯಾನ್ ಮೇಲ್ ಚೂರು ನೆಯ್ನ್ ಪಾಡೊಂದುಲ್ಲೆ. ತೂಯರತ ಫ್ರೆಂಡ್ಸ್, ನಿಕ್ಲೆಗ್ ಎಂಚ ಆಂಡ್ ಈ ಪುಂಡಿ ಪಂದ್ ಎಂಕ್ ಕಮೆಂಟ್ ಮಲ್ತ್ ಪನ್ಲೆ. ಏತ್ ಸಾಫ್ಟ್ ಆದ್ ಬೈದುಂಡು ತುಲೆ, ಸೂಪರ್ ಆದ್ ಬೈದುಂಡು ಸಾಫ್ಟ್ ಆದ್. ಯಾನ್ ಪಂಡಿಲಕ್ಕನೆ ನಿಗುಲು ಮಲ್ತರಡ ಖಂಡಿತ ನಿಗುಲು ಫಸ್ಟ್ ಟೈಮ್ ಈ ಬ್ರೇಕ್ಫಾಸ್ಟ್ ಮಲ್ತೊಂದುಲ್ಲಾರಡಲ ಬರ್ಪುಂಡು, ಅಂಚ ಆತೇ ಸೋಕಾದ್ ಬರ್ಪುಂಡು. ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆಂಡಂದೆನ್ನುವೆ ಅಂಚನೆ ಸಬ್ಸ್ಕ್ರೈಬ್ ಮಲ್ಪರೆ ಮರಪೊಡ್ಚಿ. ಕಡೆ ಮುಟ ತುಯ್ನೇಕ್ ಧನ್ಯವಾದ.